ಹನಿಟ್ರ್ಯಾಪ್ ಸಂಗತಿ ಪ್ರಚಲಿತದಲ್ಲಿ ಒಂದು ಮುಖ್ಯಮಂತ್ರಿ ಕುರ್ಚಿಯ ಸುತ್ತ ಇದೆಲ್ಲ ಈಗ ಈ ಸಂಗತಿಗಳೆಲ್ಲ ನಡೀತಿದೆ ಹೇಗೆ ಅಂತ ನಿಮ್ಗೆ ಅನಿಸ್ತಿದೆಯಾ?
ನೋಡಿ, ರಾಜ್ಯದ ಜನ ನಮ್ಮನ್ನ ನೂರ ಮೂವತ್ತಾರು ಸೀಟ್ ಗೆಲ್ಲಿಸಿ ಆರಿಸಿ ಕಳಿಸಿದ್ದಾರೆ. ನಾವು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ ಅಂತ ಹೇಳಿ ಜನಗಳ ಮುಂದೆ ಹೇಳಿದ್ವಿ. ಅದೇ ರೀತಿ ನಡೀತಾ ಇದ್ದೀವಿ. ಇವೆಲ್ಲ ಈ ಬರುವಂಥ ಸಂಗತಿಗಳೇ. ಆದರೆ ಇದಕ್ಕೆ ಯಾವುದಕ್ಕೂ ನಮಗೆ ನಾವು ಯಾವುದನ್ನು ಲೆಕ್ಕಿಸದೆ ನಾವು ಆಡಳಿತವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಆಡಳಿತ ನಡೀತಾ ಇದೆ. ಐದು ಗ್ಯಾರಂಟಿ ಕೊಟ್ಟಿದ್ವಿ, ಐದು ಗ್ಯಾರಂಟಿ ಅನುಷ್ಠಾನ ಮಾಡಿದ್ದೀವಿ. ಅದಕ್ಕಾಗಿ ಹಣವನ್ನು ಬಡ್ಜೆಟ್ನಲ್ಲಿ ತೆಗೆದಿಟ್ಟು ಮಾಡಿದ್ದೀವಿ. ಸುಮ್ಮನೆ ಏನೋ ಎಲ್ಲೋ ಒಂದು ಕಡೆ ಆ ಡಿಪಾರ್ಟ್ಮೆಂಟ್ನಲ್ಲಿ ಈ ಡಿಪಾರ್ಟ್ಮೆಂಟ್ನಲ್ಲಿ ಕೊಟ್ಟಿರೋದಲ್ಲ. ಬಡ್ಜೆಟ್ನಲ್ಲಿ ಐವತ್ತೊಂದು ಸಾವಿರ ಕೋಟಿ ಅದಕ್ಕಾಗಿ ತೆಗೆದಿಟ್ಟು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇಷ್ಟು ಬಿಟ್ಟರೆ ಏನೇನೋ ನಡೆಯುತ್ತೆ, ಎಲ್ಲದಕ್ಕೂ ಅದನ್ನು ರಿಲೇಟ್ ಮಾಡೋಕ್ಕಾಗೋದಿಲ್ಲ.
ಸರ್, ಅವ್ರ ಜೊತೆ ಮಾತಾಡಿ.
ನೋಡಿ, ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, it is not a complaint. ಆ ರೆಪ್ರೆಸೆಂಟೇಷನನ್ನು ನಾವು ಅದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ ಮುಂದೆ ಏನು ಕ್ರಮ ತಗೋಬೇಕು ಅಂತೇಳಿ ಅದನ್ನು ಮಾಡ್ತಾ ಇದ್ದೇವೆ.
ಅದು ಅದು ಮನವಿ.
ನಾನು ಅದನ್ನು ನಮ್ಮ ಡಿ ಜಿ ಅವರಿಗೆ ಕೊಟ್ಟಿದ್ದೇನೆ, ಕಾನೂನಿನಿಂದ ಎಕ್ಸಾಮಿನ್ ಮಾಡಿ ಸಲಹೆ ಕೊಡಿ ಯಾವ ರೀತಿ ಮುಂದುವರಿಬೇಕು ಅಂತೇಳಿ. ಅವರು ಏನು ಸಲಹೆ ಕೊಡ್ತಾರೆ ಅದರ ಆಧಾರದ ಮೇಲೆ ಮುಂದೆ ಕ್ರಮ ತಗೊಂತೀವಿ.
ಸರ್, ಇಲ್ಲ ಸರ್, ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಚರ್ಚೆ ಆಗ್ತಾ ಇದ್ರು ಸಹಿತ ಯಾಕೆ ಸರ್ಕಾರ ಅದನ್ನ ಬಹಳ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ? ಅಲ್ಲಿ ಚರ್ಚೆ ಮಾಡೋದು, ಇದನ್ನ ಮಾಡೋದು, ಆ ಓನ್ಲಿ ನಾವು ಡಿ ಜಿ ಅವ್ರ ಜೊತೆ ಮಾತಾಡ್ತೀನಿ ಅಂದ್ರೆ ಕ್ರಮ ತಗೊಳ್ ಅಲ್ಲ ಸರ್, ಅಂದ್ರೆ ಬೇರೆ ಬೇರೆ ಪ್ರಕರಣಗಳನ್ನ ಸೀರಿಯಸ್ ಆಗಿ ತಗೊಳ್ಳುವಂತ ಅಲ್ಲ ಸರ್, ಓನ್ಲಿ ನೀವು ಹೇಳ್ತಾ ಇದ್ದೀರ ನಾವು ಡಿ ಜಿ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಯಾರು ಹೇಳಿದ್ದು ನಿಮಗೆ? ಅಲ್ಲಪ್ಪ, ಸೀರಿಯಸ್ ಆಗಿ ಯಾಕೆ ತಗೊಂಡಿಲ್ಲ ಅಂತ ನಿಮ್ಗೆ ಯಾಕೆ ಆ ಭಾವನೆ? ಅಲ್ಲಲ್ಲ, ನಿಮಗೆ ಯಾಕೆ ಆ ಭಾವನೆ ಬಂತ ಹೇಳಿದ್ದು? ಅರೆ ಹೌದು ಹೌದು, ಪ್ರೊಸೀಜರ್ಸು ನೋಡಿ, ಯಾವುದನ್ನು ಕೂಡ ಪ್ರೊಸೀಜರ್ ಇಲ್ಲದೆ ಮಾಡಕ್ ಬರಲ್ಲ.
ಬಟ್ ಈ ಹಿಂದಿನ ಪ್ರಕರಣಗಳನ್ನ ನಾವು
ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅವರು, ಕಂಪ್ಲೇಂಟ್ ನಾಲ್ಕು ದಿವಸದ ನಂತರ ಕೊಟ್ಟರು ಅವರು. ನಮಗೆ ಸೀರಿಯಸ್ನೆಸ್ ಇಲ್ವಾ? ಅವ್ರ ಕಂಪ್ಲೇಂಟ್ ನಾನು ಸದನದಲ್ಲಿ ಏನು ಹೇಳಿದ್ದು, ನಾವು ನಾನು ಮುಖ್ಯಮಂತ್ರಿಗಳು, ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದಕ್ಕೆ ಕ್ರಮ ತಗೊಳ್ತೀವಿ. ಅವ್ರು ನಾಲ್ಕು ದಿವಸದ ನಂತರ ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡಬೇಕಲ್ವ ಕಾನೂನು ಚೌಕಟ್ಟಲ್ಲಿ.
ಇಲ್ಲ ಸರ್, ಅಂದ್ರೆ ಸದನದಲ್ಲಿ ಚರ್ಚೆ ಆಗುತ್ತೆ. ಇಷ್ಟು ದೊಡ್ಡ ವಿಷಯ ಸದನದಲ್ಲಿ ಚರ್ಚೆ ಆಗಬೇಕಾದ್ರೆ ಅದನ್ನ ಗಂಭೀರವಾಗಿ ತಗೋ ಪಡೆದುಕೊಂಡು.
ಯಾರು ಹೇಳಿದ್ರಿ ಗಂಭೀರವಾಗಿ ತಗೊಂಡಿಲ್ಲ ಅಂತ? ಗಂಭೀರವಾಗಿ ತಗೊಂಡಿರೋದಕ್ಕೆ ನಾವೀಗ ಡಿ ಜಿ ಅವರಿಂದ.